ಚಾಮರಾಜನಗರ ಜಿಲ್ಲಾ ವಕೀಲರ ಸಂಘದ ಅಧ್ಯಕ್ಷರಾಗಿ ಪುಟ್ಟಸ್ವಾಮಿ ರಾಮಸಮುದ್ರ ಆಯ್ಕೆ. ಚಾಮರಾಜನಗರ ಜಿಲ್ಲಾ ವಕೀಲರ ಸಂಘದ ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತೇಳನೇ ಸಾಲಿಗೆ ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧೆ ಮಾಡಿದ್ದ ಪುಟ್ಟಸ್ವಾಮಿ ರಾಮಸಮುದ್ರ ಎಂಬತ್ತೇಳು ಪ್ರಥಮ ಪ್ರಾಶಸ್ತ್ಯ ಮತಗಳನ್ನು ಪಡೆದು ಗೆಲುವು ಸಾಧಿಸಿ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅವರನ್ನು ವಕೀಲರು, ಬಿಎಸ್ಪಿ ಜಿಲ್ಲಾ ಸಮಿತಿ ಪದಾಧಿಕಾರಿಗಳು, ಸ್ನೇಹಿತರು ಇಂದು ಸನ್ಮಾನಿಸಿದರು. ಸನ್ಮಾನ ಸ್ವೀಕರಿಸಿದ ನೂತನ ವಕೀಲರ ಸಂಘದ ಅಧ್ಯಕ್ಷ ಪುಟ್ಟಸ್ವಾಮಿ ರಾಮಸಮುದ್ರ ಮಾತನಾಡಿ, ಜಿಲ್ಲಾ ವಕೀಲರ ಸಂಘದ ಅಧ್ಯಕ್ಷನಾಗಿ ನನ್ನನ್ನು ಆಯ್ಕೆ ಮಾಡಿದ ವಕೀಲ ಬಂಧುಗಳಿಗೆ ನಾನು ಚಿರಋಣಿಯಾಗಿದ್ದೇನೆ. ಮುಂದಿನ ದಿನಗಳಲ್ಲಿ ವಕೀಲರ ಪರವಾಗಿ ಕೆಲಸ ಮಾಡುವುದಾಗಿ ತಿಳಿಸಿದರು. ಇನ್ನು ಈ ಸಂದರ್ಭದಲ್ಲಿ ಬಿಎಸ್ಪಿ ರಾಜ್ಯ ಕಾರ್ಯದರ್ಶಿ ಎನ್ ನಾಗಯ್ಯ, ಜಿಲ್ಲಾಧ್ಯಕ್ಷ ಬಾಮಾ ಕೃಷ್ಣಮೂರ್ತಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಬಾಲರಾಜು, ವಕೀಲರಾದ ಸುರೇಶ್ ಸಿದ್ದಯ್ಯನಾಪುರ ಮತ್ತು ಮಂಜು ಹುರುಳಿನನ್ನಂಪುರ ಮತ್ತು ಚೆನ್ನನಂಜಕುಮಾರ್ ಕೆಇಬಿ ಮತ್ತು ರಾಮಸಮುದ್ರ ರಾಜೇಂದ್ರ ಚಿಗುರು ಬಂಗಾರು, ಮಹದೇವಸ್ವಾಮಿ ಸಿದ್ದಯ್ಯನಾಪುರ, ಶಿವರಾಜ್ ಕುಮಾರಸ್ವಾಮಿ ಇತರರು ಹಾಜರಿದ್ದರು. ವರದಿ ಹೊಮ್ಮನಂಜುಂಡ ನಾಯಕ, PrajaPower Tv, ಚಾಮರಾಜನಗರ.
ಅಧ್ಯಕ್ಷನಾಗಿ ಆಯ್ಕೆಯಾಗಿದ್ದೇನೆ. ಏನು ಈ ದಿನ ನನ್ನ ನನ್ನ ಎಲ್ಲ ವಕೀಲ ಬಂಧುಗಳು ನನಗೆ ಮತವನ್ನು ಚಲಾಯಿಸಿ ಬಾಬಾ ಸಾಹೇಬ್ ಕೊಟ್ಟಿರ್ತಕ್ಕಂಥ ಮತದ ಒಂದು ಪವರ್ ಏನಂತ ತೋರಿಸ್ಕೊಟ್ಟಿದ್ದಾರೆ. ಹಾಗಾಗಿ ಏನು ಮತವನ್ನು ನೀಡಿದ್ದಾರೆ ನಮ್ಮ ವಕೀಲರ ಬಂಧುಗಳು, ಅವರ ಪರವಾಗಿ ಅವರ ಮತಕ್ಕೆ ನಾನು ಒಂದು ಒಂದು ಬೆಲೆನ ಕಟ್ಟಕ್ಕಾಗತಕ್ಕಂಥ ಒಂದು ಮತವನ್ನು ನೀಡಿ ಜಯಶೀಲನಾಗಿ ಮಾಡಿದ್ದಾರೆ. ಅವರ ಪರವಾಗಿ ನಾನು ಎಲ್ಲೂ ಅವ್ರ ಪರವಾಗಿ ಏನನ್ನು ನಾನು ರಕ್ಷಣೆ ಮಾಡಬೇಕು ಅವ್ರನ್ನ, ಅಥವಾ ಏನು ಕೋಪರೇಷನ್ ಮಾಡಬೇಕು ಅವ್ರನ್ನ ಕಾನೂನುಬದ್ಧವಾಗಿ ನಾನು ಮಾಡ್ತೀನಿ ಅವ್ರ ಪರವಾಗಿ. ಮತ್ತು ಏನು ಸಮಾಜಕ್ಕೆ ನಾನು ಒಬ್ಬ ಚಾಮರಾಜನಗರ ಜಿಲ್ಲೆಯ ಜಿಲ್ಲಾ ವಕೀಲ ಅಧ್ಯಕ್ಷನಾಗಿ ಸಮಾಜಕ್ಕೆ ನಾನು ಏನು ಮಾಹಿತಿಯನ್ನು ನೀಡಬೇಕು, ಸಮಾಜಕ್ಕೆ ನಾನು ಏನು ಕೊಡುಗೆನ ಕೊಡಬೇಕು ಅಂತಕ್ಕಂಥದ್ದು ನನ್ನ ಮುಂದೆ ಪ್ರಶ್ನೆ ಇದೆ. ಆ ಪ್ರಶ್ನೆಗೆ ಸಂಬಂಧಪಟ್ಟಂತೆ ಎಲ್ಲ ರೀತಿಯ ನನ್ನ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು ಸಾಧ್ಯ ನಾನು ನನ್ನ ಸಮಾಜಕ್ಕೆ ಕೊಡುಗೆನ ನೀಡ್ತೇನೆ. ಮತ್ತು ವಕೀಲ ಬಂಧುಗಳು ಕೂಡ ಇಷ್ಟೇ ಕೇಳ್ಕೊಳ್ಳೋದು ಇಷ್ಟೇ, ಎಲ್ಲರೂ ಕೂಡ ನನಗೆ ಮತವನ್ನು ಚಲಾಯಿಸಿದ್ದೀರಿ, ಎಲ್ಲರೂ ಕೂಡ ನನಗೆ ಸಹಕಾರ ನೀಡಬೇಕು. ಎರಡು ವರ್ಷದ ತನಕ ನಾನು ಅಧಿಕಾರವನ್ನು ಮಾಡೋಕ್ಕೆ ಮತ್ತು ನನ್ನ ಅಧ್ಯಕ್ಷತನವನ್ನು ಅಧಿಕಾರದ ಒಂದು ಮಾ ನಿಭಾಯಿಸೋಕ್ಕೆ ತಮ್ಮೆಲ್ಲರ ಸಹಕಾರ ನನಗೆ ಬೇಕಾಗಿದೆ. ದಯಮಾಡಿ ಎಲ್ಲರೂ ನೀಡಿ ಮತ್ತು ಎಲ್ರಿಗೂ ಒಂದ್ಸರಿ ಮಾತನ್ನು ಮುಗಿಸ್ತೀನಿ.